ಶನಿವಾರ ಆಗಸ್ಟ್ ಹತ್ತರ ಸಂಚಿಕೆ ನೀನಾದಿನ. ವಿಕ್ರಮ್ ಅವರು ವೇದ ಇರೋ ರೂಮಿಗೆ ಬರ್ತಾರೆ. ಬಂದು ಹೇಳ್ತಾರೆ, ಏ ಬೇತಾಳ, ಚಿಕ್ಕ ಗೂಡಲ್ಲಿ ಬೆಚ್ಚಗೆ ಇದೆಯಲ್ಲೇ, ಈ ಬಂಗಾರದ ಪಂಜರದಲ್ಲಿ ಸಿಕ್ಕಾಕೊಂಡು ಬಿಟ್ಟಿದ್ಯಲ್ಲೇ ನೀನು ಅಂತ ಹೇಳ್ತಾರೆ. ನೀನು ಒಳ್ಳೆ ಮನಸ್ಸಿಗೆ ಏನು ಮಾಡೋದು, ನಂಬೇ ನಂಬಿಡ್ತೀಯ ನೀನು ಅಂತ ಹೇಳ್ತಾರೆ. ಈ ಹುಚ್ಚು ಪ್ರೀತಮ್, ಇಂಥವ್ರು ಎಷ್ಟೇ ಜನ ಬರಲಿ ನಾನಿದ್ದೀನಿ, ನನ್ನನ್ನು ದಾಟಿ ನಿನ್ನನ್ನು ಯಾರು ಮುಟ್ಟಕ್ಕಾಗಲ್ಲ ಅಂತ ಪ್ರೀತಮ್ ಅವರಿಗೆ ಹೇಳ್ತಾ ಇರ್ತಾರೆ. ಅಂದರೆ ವಿಕ್ರಮ್ ಅವರು ಅಲ್ಲಿ ಕೂತ್ಕೊಂಡು ಹೇಳ್ತಾ ಇರ್ತಾರೆ, ವೇದ ಅವರು ಅಲ್ಲಿ ಮನ್ಗಿರ್ತಾರೆ. ಬಿಡು, ನಾನು ನಿನಗೆ ಹಳೆ ನೆನಪು ಬರೋ ಥರ ಮಾಡೇ ಮಾಡ್ತೀನಿ, ಆದರೂ ನೀನು ನನಗೆ ಅವತ್ತು ಹೇಳ್ದಿಯಲ್ಲ, ನನಗೆ ಯಾರು ಅಂತ ನೀ ಕೇಳ್ದಿಯಲ್ಲ, ನಾನು ಆ ಶಾಕಿಂದ ಹೊರಗೆ ಬರೋಕ್ಕೆ ತುಂಬ ಕಷ್ಟಪಟ್ಟಿದ್ದೀನಿ ಕಣೆ. ಒಂದು ವೇಳೆ ನಾ ಈ ಪ್ರಯತ್ನದಲ್ಲಿ ಏನಾದರೂ ನಾನು ಹೋಗಿಬಿಟ್ರೆ ನೀನು ಬಂದುಬಿಡೆ, ಉಸಿರು ನಿಂತುಬಿಟ್ರೆ ನೀನು ಬಂದುಬಿಡೆ ಅಂತ ವಿಕ್ರಮ್ ಅವರು ಹೇಳ್ತಾ ಇರ್ತಾರೆ. ಅಷ್ಟು ಹೇಳಿ ಎದ್ದು ಹೋಗುವಷ್ಟು ಹೊತ್ತಿಗೆ ಕೈಯನ್ನು ಹಿಡ್ಕೊತಾರೆ, ವೇದ ಕೈಯನ್ನು ಹಿಡ್ಕೊತಾರೆ. ಆಗ ಏ ಬೇತಾಳ ಅಂತ ಕುತ್ಕೊಳ್ತಾರೆ. ಆಗ ಅವರು ಮನ್ಕೊಂಡಿರ್ತಾರೆ. ವಿಕ್ರಮ್ ಅವರು ಹೊರಗಡೆ ಬರ್ತಾರೆ. ಹೊರಗಡೆ ಬಂದು ಇಲ್ಲಿ ಅವರು ಹೊರಗಡೆ ಕೂತ್ಕೊಳ್ತಾರೆ. ಕೂತ್ಕೊಂಡ ನಂತರ ಚೈತ್ರ ಅವ್ರ ಮನೆಯಲ್ಲಿ, ಸತ್ಯಮೂರ್ತಿ ಅವ್ರ ಮನೆಯಲ್ಲಿ ಅಜ್ಜಿ ಹೇಳ್ತಾರೆ, ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಮಾಡೋ ಹಾಗೆ ಆಯಿತು, ನನ್ನ ಮಗು ಚಿಕ್ಕದದು ವೇದ ವೇದಾಗಿ ಹೇಳ್ತಾ ಇದ್ದಾರೆ ಅಜ್ಜಿ, ಅವನು ಹೀಗೆ ಇದ್ದರೆ ಚಾಪೆ ಸುತ್ಕೊಂಡು ಹೋಗ್ತಾನೆ ಅಂತ ಹೇಳಿದಾಗ ಚೈತ್ರ ಕಿವಿ ಮುಚ್ಕೊತಾಳೆ. ಆಗ ಅಜ್ಜಿ ಹೇಳ್ತಾರೆ, ಏಯ್ ನೀ ಯಾಕೆ ಕಿವಿ ಮುಚ್ಕೊಂಡಿದ್ಯಾ, ಇದರಲ್ಲಿ ನಿನ್ನ ಕೈವಾಡ ಏನೂ ಇಲ್ಲ ತಾನೇ ಅಂತ ಹೇಳ್ತಾರೆ ಅಜ್ಜಿ. ಆಗ ಇದು ನನಗೇನು ಗೊತ್ತಿಲ್ಲ ಅಂತ ಹೇಳ್ತಾರೆ ಚೈತ್ರ. ಅಲ್ಲಿ ಅವರೆಲ್ಲರೂ ಇದ್ದಾಗ ಲೋಕಿ ಹೆದರ್ಕೊಂಡ್ಬಿಟ್ಟವನೆ, ಅಯ್ಯೋ ಎಲ್ಲಿ ನನ್ನ ಹೆಸರು ಬಂದ್ಬಿಡುತ್ತೋ ಏನೋ ಅಂತ. ವಿಕ್ರಮ್ ಅವ್ರಿಗೆ ವಿಷ್ಣು ಅವರು ಊಟ ಕೊಟ್ಟು ಬರ್ತಾರೆ. ಕೊಟ್ಟು ಮನೆಗೆ ಬಂದಾಗ ಜಯಮ್ಮ ಅವರು ಕೇಳ್ತಾರೆ, ಊಟ ಕೊಟ್ಟು ಬಂದೇನೋ ಅಂತ ಕೇಳ್ತಾರೆ. ಹಾಂ ಕೊಟ್ಟು ಬಂದೆ ಅಮ್ಮ ಅಂತ ಹೇಳ್ತಾರೆ. ಯಾವಾಗ ಬರ್ತಾನಂತೆ ಅಂತ ಕೇಳ್ತಾರಂತೆ. ಆಗ ಜಗನ್ನಾಥ್ ಅವರು, ಏನೇ ಇದು ಕೇಳೋ ವಿಷಯ ಏನೇ, ಅವನು ಈಗ ಪರಿಸ್ಥಿತಿಯಲ್ಲಿ ಹೇಗೆ ಇದೆಲ್ಲ ಸಾಧ್ಯ, ಅವನು ಒಬ್ಬನಿಂದನೇ ಸಾಧ್ಯ ಹೇಗೆ ಅಂತ ಹೇಳ್ತಾರೆ. ಆಗ ಅಜ್ಜಿ ಫೋನ್ ಮಾಡ್ತಾರೆ ಜಯಮ್ಮಂಗೆ. ಆವಾಗ ಜಯಮ್ಮ ಲೌಡ್ ಸ್ಪೀಕರ್ ಇಟ್ಟು ಮಾತಾಡ್ತಾ ಇರ್ತಾರೆ. ನೋಡು ನಾನೊಂದು ಉಪಾಯ ಮಾಡಿದ್ದೀನಿ ಅಂತ ಅಜ್ಜಿ ಹೇಳ್ತಾರೆ. ಆಗ ನೋಡು ಅದನ್ನು ಮ್ಯೂಟ್ ಮಾಡಿ ಹೇಳ್ತಾ ಇರ್ತಾರೆ ಅಜ್ಜಿ, ನೋಡು ನಾ ಇದನ್ನೆಲ್ಲ ಹೇಳಿದ್ದೆಲ್ಲ ಕೇಳ್ತಾ ನಿನಗೆ ಇದೆಲ್ಲ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ, ಏನಾದರೂ ನಿಮಗೆ ಉಪಾಯ ಹೊಳೆದ್ರೆ ನನಗೆ ಫೋನ್ ಮಾಡಿ ತಿಳಿಸಿ ಅಂತ ಹೇಳ್ತಾರೆ ಅಜ್ಜಿ. ಬೆಳಗಿನ ಜಾವ ಹರಿಯುತ್ತೆ. ವಿಕ್ರಮ್ ಅವರು ರಾತ್ರಿ ಎಲ್ಲ ಹಳೆ ನೆನಪನ್ನು ನೆನಪು ಹಾಕ್ಕೊಳ್ತಾ ಇರ್ತಾರೆ. ಅಂದರೆ ವೇದ ವಿಕ್ರಮು ತಿರುಗಾಡಿದ್ದು, ಆಮೇಲೆ ತಿಂಡಿ ಎಲ್ಲ ತಿಂದಿದ್ದು, ಹಳೆ ನೆನಪುಗಳನ್ನ ನೆನಪಿಸ್ಕೊಂಡು ಮನ್ಕೊಂಡಿರ್ತಾರೆ. ಆಗ ಎದ್ದು ಬಂದು ಬಾಗ್ಲ ಹತ್ರ ನೋಡ್ತಾರೆ, ಯಾರೂ ಇರಲ್ಲ, ಅಲ್ಲೇ ಕೂತ್ಕೊಂಡು ಬಿಡ್ತಾರೆ. ಇಲ್ಲಿ ಪ್ರೀತಮ್ಮು ವೇದಾನ ಕರ್ಕೊಂಡು ದೇವಸ್ಥಾನಕ್ಕೆ ಬಂದಿದ್ದಾರೆ. ವಿಕ್ರಮ್ ಅಲ್ಲಿ ಮನೇಲಿ ಹುಡುಕ್ತಾ ಇದ್ದಾರೆ ವೇದಾನ, ಯಾಕಂದರೆ ಬಾಗ್ಲ ಹಾಕ್ಕೊಂಡು ಹೋಗ್ಬಿಟ್ಟಿದ್ದಾರೆ ಅವರು.
ವೇದನ ಹುಡುಕ್ತಾ ಇದ್ರು ವಿಕ್ರಮ್ ಅವರು. ಇಲ್ಲಿ ಪ್ರೀತಮ್ಮು ವೇದಾನ ಕರ್ಕೊಂಡು ಬರ್ತಾರೆ. ಯಾಕೆ ಸಡನ್ನಾಗಿ ದೇವಸ್ಥಾನಕ್ಕೆ ಕರ್ಕೊಂಡು ಬಂದಿದ್ದು ಅಂತ ಕೇಳ್ತಾರೆ. ಆಗ ಪ್ರೀತಮ್ ಹೇಳ್ತಾನೆ, ನಮಗೆ ದೊಡ್ಡ ಗಂಡಾಂತರ ಇದೆ, ಕಂಟಕ ಇದೆ, ಈಗ ನೀನು ಕುತ್ತಿಗೆಯಲ್ಲಿರೋ ತಾಳಿನ ತೆಗೆದು ಈ ಹುಂಡಿಗೆ ಹಾಕು, ನಾನು ಬೇರೆ ಮಂಗಳಧಾರಣೆ ಮಾಡ್ತೀನಿ ಅಂತ ಪ್ರೀತಮ್ ಅವರು ಹೇಳ್ತಾರೆ. ಇದು ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಬೇಡ ಅಂತ ವೇದ ಹೇಳ್ತಾರೆ. ನೋಡು, ಇದೆಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಇಲ್ಲ ಬೇಡ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಹೋದಾಗ ಪ್ರೀತಮ್ಮು ಅವ್ರ ಹಿಂದೆ ಓಡಿ ಬರ್ತಾರೆ. ವೇದ ಹಾಗೆ ಓಡೋಡಿ ಬರ್ತಾಳೆ. ಓಡೋಡಿ ಬಂದಾಗ ವಿಕ್ರಮ್ ಅಲ್ಲಿ ಎದುರುಗಡೆ ಸಿಗ್ತಾರೆ. ವಿಕ್ರಮ್ಮು ಅಲ್ಲಿಗೆ ಬರೋಕ್ಕೆ ಕಾರಣ ಹೇಗೆ ಗೊತ್ತಾಯಿತು ಅಂತ ಅಂದರೆ, ವಿಕ್ರಮ್ ಅವರು ಮೊದಲೇ ಒಂದು ಚಿಪ್ಪನ್ನು ಕಾರಲ್ಲಿ ಇಟ್ಕೊ ಇಟ್ಟಿರ್ತಾರೆ. ಅಂದರೆ ಮೊಬೈಲು ಎಲ್ಲೇ ಕಾರ್ ಎಲ್ಲೇ ಹೋದರೂ ಅದು ಮೊಬೈಲಲ್ಲಿ ಎಲ್ಲಿ ಹೋಗ್ತಾ ಇದ್ದಾರೆ ಅಂತ ಟ್ರ್ಯಾಕ್ ತೋರಿಸ್ತಾ ಇರುತ್ತೆ. ಅದಕ್ಕೆ ಹಾಗಾಗಿ ದೇವಸ್ಥಾನಕ್ಕೆ ಬಂದಿರೋದನ್ನು ಅವರು ಟ್ರ್ಯಾಕ್ ಮಾಡಿಕೊಂಡು ವಿಕ್ರಮ್ ಅಲ್ಲಿಗೆ ಬಂದಿರ್ತಾರೆ. ಬಂದಾಗ ವೇದ ಅವ್ರ ಹಿಂದೆ ಹೋಗಿ ನಿಂತ್ಕೊಳ್ತಾರೆ. ವಿಕ್ರಮ್ಗೆ ವೇದ ಹೇಳ್ತಾರೆ, ನೀವಾದರೂ ಹೇಳಿ ಈ ತಾಳಿ ತೆಗಿಬೇಕು ಅಂತ ಹೇಳ್ತಾರೆ ವೇದ. ಅಂದರೆ ನಾನು ಈ ತಾಳಿನ ಸತ್ರು ತೆಗೆಯಲ್ಲ, ನೀವಾದರೂ ಹೇಳಿ ಅವರಿಗೆ ಬೇರೆ ತಾಳಿ ಕಟ್ತಾರೆ ಅಂತ ವೇದ ವಿಕ್ರಮ್ ಹತ್ರ ಹೇಳಿಸ್ತಾ ಇದ್ದಾರೆ. ಆಗ ವಿಕ್ರಮು ನಿಂತ್ಕೊಂಡು ಮನಸ್ಸಲ್ಲೇ ಹೇಳ್ತಾರೆ, ಏ ಹುಚ್ಚ, ನನ್ನ ದೇವತೆಗೆ ನೀನು ಈ ಥರ ನನ್ನ ದೇವತೆಗೋಸ್ಕರ ನೀನು ಬದುಕೊಂಡಿದೀಯಾ, ಅವಳೇನಾದರೂ ಇಲ್ಲಿ ಇಲ್ಲದೆ ಇದ್ದಿದ್ರೆ ಹಣ್ಣುಗಾಯಿ ನೀರ್ಗಮಾಯಿ ಮಾಡಿ ದೇವಸ್ಥಾನದಲ್ಲಿ ಬಿಟ್ಟು ಬಿಡ್ತಿದ್ದೆ ಅಂತ ಮನಸ್ಸಲ್ಲಿ ಅವರನ್ನು ನೋಡಿ ಹೇಳ್ತಾ ಇರ್ತಾರೆ. ಆಗ ಮೇಡಮ್ ನೀವು ಹೋಗಿ ಕಾರಲ್ಲಿ ವೇಟ್ ಮಾಡ್ತಾಯಿರಿ, ನಾನು ಹೇಳಿ ಕರ್ಕೊಂಡು ಬರ್ತೀನಿ ಅಂತ ಹೇಳ್ತಾರೆ. ಇಲ್ಲಿ ವೇದ ಕಾರ್ ಹತ್ರ ಹೋದ ನಂತರ, ಏಯ್ ಏನು ನನ್ನ ಹೆಂಡ್ತಿಗೆ ತಾಳಿ ಕಟ್ತೀಯೇನೋ ಅಂತ ಹೇಳಿ ಅವರು ಕುತ್ತಿಗೆನ ಹಿಡಿಯೋಕೆ ಬರ್ತಾರೆ. ಹೇಯ್ ಸುಮ್ಮನಿರಲೇ, ಯಾಕೆ ನನ್ನ ನಾನು ಮದುವೆ ಆಗೋಳನ್ನ ನೀ ಮದುವೆ ಆಗಲಿಲ್ವಾ ಅಂತ ಹೇಳ್ತಾರೆ. ವೇದ ಇದ್ದಾಗಲೇ ಪ್ರೇ ವಿಕ್ರಮ್ ಅವರು ಪ್ರೀತಮ್ಗೆ ಹೇಳಿರ್ತಾರೆ, ನೋಡು ಅಕ್ಷತೆ ತಲೆ ಮೇಲೆ ಬಿದ್ದರೆ ಮದುವೆ ಅಂತ ಅಲ್ಲ, ಮದುವೆ ಅವರು ಹೆಣ್ಣಿನ ಮೇಲೆ ಅಕ್ಕರೆ ಇರಬೇಕು, ಗಂಡು ಅಂತ ಭಯಕ್ಕಿಂತ ಗಂಡ ಅನ್ನೋ ಪ್ರೀತಿ ಇರಬೇಕು ಅಂತ ವೇದ ಇದ್ದಾಗ ಹೇಳಿರ್ತಾರೆ. ನೀವು ಹೋಗು ಕಾರಲ್ಲಿ ಹತ್ರ ವೇಟ್ ಮಾಡು ಅಂತ ವೇದನ ಕಳಿಸಿರ್ತಾರೆ. ನಾನು ಮರುಮಾಂಗಲ್ಯ ಧಾರಣೆ ಮಾಡೇ ಮಾಡ್ತೀನಿ ಅಂತ ಪ್ರೀತಮ್ ಹೇಳ್ತಾನೆ. ನಾ ಸತ್ರು ಆಗಲ್ಲ ಅಂತ ಹೇಳ್ತಾರೆ ವಿಕ್ರಮ್ ಅವರು. ನೀ ಸತ್ತೋಗು ಅಂತ ಹೇಳ್ತಾನೆ. ನೀ ಸತ್ತೋಗು ಅಂತ ವಿಕ್ರಮ್ಗೆ ಪ್ರೀತಮ್ ಹೇಳ್ತಾರೆ. ಯಾಕೆ ಇಷ್ಟು ದಿನ ನೀ ಮದುವೆ ಆಗಿದ್ಯಲ್ಲ, ಈಗ ನನಗೆ ಬಿಟ್ಕೊಡು ಅಂತ ಹೇಳ್ತಾನೆ. ಆಗ ವಿಕ್ರಮ್ ಹತ್ರ ಬಂದು ಹೊಡೆಯೋದಕ್ಕೆ ಬರ್ತಾರೆ. ಅಷ್ಟೊತ್ತಿಗೆ ವೇದನ್ನ ನೋಡ್ತಾರೆ, ವೇದನ್ನ ತೋರಿಸ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.